ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಒಂಥರ ಕ್ರ್ಯಾಶ್ ಗಾರ್ಡ್ ಅನ್ಕೋಬೋದು ಈ ಬೆನೆಲಿ ಗಾಡಿಗೆ, ಓಕೆನಾ? ಈ ಬೆನೆಲಿ ಗಾಡಿಗೆ ಇದೊಂಥರ ಕ್ರ್ಯಾಶ್ ಗಾರ್ಡು ಇದು. ನೋಡಿ, ಈ ಕಡೆಗೆ ಒಂದು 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 ಸೈಡ್ ಇದೆ, ಇನ್ನೊಂದರಲ್ಲಿ ಈ ಥರ ಇಲ್ಲ. ಬಟ್ ಏನಂತಂದರೆ ನಾನು ಕೇಳಿದೆ, ಕಾಲ್ ಮಾಡಿ ಕೇಳಿದ್ರೆ ಇದು ಕಂಪ್ನಿದು ಬೇಕು ಅಂತಂದರೆ ಒಂದು ಏಳರಿಂದ ಎಂಟು ಸಾವಿರ ಆಗುತ್ತೆ ಅಂತಂದರು. ಎಕ್ಸಾಕ್ಟ್ ಪ್ರೈಸ್ ನನಗೆ ಗೊತ್ತಿಲ್ಲ, ಮಿನಿಮಮ್ ಅಂದರೆ ಒಂದು ಎರಡರಿಂದ ಮೂರು ಸಾವಿರ ಬೇಕು. ಹಂಗಾಗಿ ನಾನು ನೋಡ್ತಾ ಇದ್ದೆ ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ. ಹಂಗಾಗಿನೇ ಹಿಂಗೆ ಒಂದು ಇದಕ್ಕೆ ಹೋದೆ. ನೋಡೋಣ, ಈ ಥರ ಸಿಕ್ಕಿದೆ ನನಗೆ. ನೋಡೋಣ ಇದು ಆಲ್ಟ್ರ್ ಮಾಡೋಕ್ಕಾಗುತ್ತಾ, ಇದನ್ನ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಏನು ಎಲ್ಲ ನೋಡೋಣ ನೋಡೋಣ ಈ ಥರ ಸಿಕ್ಕಿದೆ ನನಗೆ, ಇದು ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆ ಹಾಕಿ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ. ನೋಡೋಣ, ಇದನ್ನು ಹಾಕ್ತೀನಿ, ಟ್ರೈ ಮಾಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ ನೋಡೋಣ. ಇಲ್ಲ ನೋಡಿ ಸ್ನೇಹಿತರೆ, ಇವಾಗ ಎಲ್ಲ ಮಾಡಿದ್ದೀನಿ. ಅದು ತಂದ್ಬಿಟ್ಟು ಇಲ್ಲಿ ನೋಡಿ, ಎರಡು ಬೋಲ್ಟ್ ಅಲಂಕಿ ಬೋಲ್ಟ್ಗಳು ತೊಗೊಂಡಿದ್ದೀನಿ. ನೋಡಿ, ಅಲಂಕಿ ಬೋಲ್ಟ್ಗಳು ಸೇಮ್ ಸೈಜಿಂದು ಥ್ರೆಡ್ಡು. ಅದ್ರ ಜೊತೆಗೆ ನಾನು ಲೇತಲ್ಲಿ ಹೋಗ್ಬಿಟ್ಟು ಈ ಥರ ಹೋಲ್ಸ್ ಮಾಡಿಸಿದ್ದೀನಿ. ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಒಂದು ನಿಮಿಷ ನೋಡಿರಿ, ಈ ಥರ ಹೋಗಿ ಲಾಕ್ ಆಗುತ್ತೆ. ಆಮೇಲೆ ಲಾಕ್ ಆಗಿಬಿಟ್ಟು ಇಲ್ಲಿ ನೋಡಿ, ಈ ಥರ ಕೂರುತ್ತೆ ಇದು. ನೋಡಿರಿ, ಹಿಂಗೆ ಕೂರುತ್ತೆ ಇದು. ಈ ಥರ ಕ್ಲೀನಾಗಿ ಲಾಕ್ ಆಗುತ್ತೆ. ಹಿಂಗೆ ತೋರಿಸ್ತೀನಿ ಒಂದು ನಿಮಿಷ. ಇದನ್ನು ಆಮೇಲೆ ನಾನು ಪೇಂಟಿಂಗ್ ಮಾಡ್ತೀನಿ, ರೆಡ್ ಕಲರ್. ನೋಡೋಣ, ಈ ಥರ ಆಗುತ್ತೆ ನೋಡ್ರಿ, ಹಿಂಗೆ ಇರುತ್ತೆ. ಈ ಥರ ಇದೆ. ಸಿಂಪಲಾಗಿ ಆರಾಮಾಗಿ ಒಂಥರ ಪುಟ್ರೆಸ್ಟ್ ಆದಂಗೂ ಆಯಿತು. ಕಡಿಮೆ ದುಡ್ಡಲ್ಲಿ ನಿಮಗೆ ಇದ್ರದ್ದು ವುಡ್ಡದು ಈ ಥರ ಒಂದು ಡಿಸೈನ್ ಆಗಿದೆ. ಈ ಥರ ಮಾಡ್ಕೋಬೋದು, ಆಲ್ಟ್ರೇಷನ್ ಕೆಲಸ ಮಾಡ್ಕೋಬೋದು. ಏಕೆಂದರೆ ಒರ್ಜಿನಲ್ ತೊಗೋಬೇಕು ಅಂತಂದರೆ ತುಂಬ ಕಾಸ್ಟ್ ಜಾಸ್ತಿ ಇದೆ ಬೆನೆಲಿದು. ಈ ಥರ ಮಾಡ್ಕೊಂಬಿಟ್ಟು ಇವಾಗ ಪೇಂಟಿಂಗ್ ಮಾಡ್ಕೊತೀನಿ ಇದನ್ನು. ರೆಡ್ ರೆಡ್ ಪೇಂಟಿಂಗ್ ಮಾಡ್ಕೊಂಡ್ರೆ ಮುಗೀತು. ಈ ಥರ ಯಾರಾದರೂ ಮಾಡ್ಕೊಳೋರಿದ್ದರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಸಿಂಪಲಾಗಿ ನಿಮ್ಗೊಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ರುಪೀಸಲ್ಲೇ ಮುಗಿದು ಹೋಗ್ಬಿಡುತ್ತೆ. ಈ ಥರ ಸಿಂಪಲಾಗಿ ಮಾಡಿಸ್ಕೋಬೋದು, ನೋಡೋಕ್ಕೂ ಒಂಥರ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Okay, bye bye.